ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ರಾಯರಿಗೆ ಮುಡಿಪು ಕಟ್ಟಿ ರಾಯರ ಸೇವೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ರಾಯರಿಗೆ ಈ ಸೇವೆ ಮಾಡಬೇಕು ಅಂದ್ರೆ ನಿಮ್ಮಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ರಾಯರ ಮೇಲೆ ನಂಬಿಕೆ ಜಾಸ್ತಿನ ಇರ್ಬೇಕು ನೋಡ್ರಿ. ನಿಮಗೆ ರಾಯರ ಮೇಲೆ ನಂಬಿಕೆ ಇದ್ರೆ ಮಾತ್ರ ಈ ಸೇವೆನ ಮಾಡಿರಿ. ಯಾಕಂದ್ರೆ ನೀವು ಮನಸ್ಸಲ್ಲಿ ಏನೋ ಒಂಥರ ಯೋಚನೆ ಮಾಡ್ತಾ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅನ್ಕೊತ ನೀವು ಈ ಸೇವೆ ಮಾಡಿದ್ರೆ ಅದು ನಿಮ್ಮ ಬೇಡಿಕೆ ಈಡೇರಲ್ಲ ನೋಡ್ರಿ. ಹಾಗಾಗಿ ನೀವು ರಾಯರ ಮೇಲೆ ಜಾಸ್ತಿ ನಂಬಿಕೆ ಇಟ್ಟು ಈ ಸೇವೆ ಮಾಡಿರಿ, ಖಂಡಿತ ಈಡೇರಿಸ್ತಾರೆ rayaru. ಯಾವ ರೀತಿ ಈ ಮುಡಿಪು ಸೇವೆನ ಮಾಡೋದು ಅಂದ್ರೆ ನೀವು ಏಳು ಗುರುವಾರ ಅಥವಾ ಒಂಬತ್ತು ಗುರುವಾರ ಇಲ್ಲ ಅಂದ್ರೆ ಹನ್ನೊಂದು ಗುರುವಾರ ನೀವು ಮುಡಿಪು ಸೇವೆ ಮಾಡ್ತಾನೆ ಅಂತಂದು ಬೇಡ್ಕೋಬೇಕಾಗ್ತೈತಿ ರಾಯರಿಗೆ. ಅಂದ್ರೆ ಹೆಂಗೆ ಅಂದ್ರೆ ಪ್ರತಿ ಗುರುವಾರನೂ ಮುಡಿಪು ಕಟ್ಟಿಟ್ಟು ಸೇವೆ ಮಾಡೋದು ಆ ಥರ ಅಲ್ರಿ ಇದು. ಒಂದಿನ ಫಸ್ಟ್ನೇ ಗುರುವಾರ ನೀವೇನು ಸ್ಟಾರ್ಟ್ ಮಾಡ್ತೀರಿ ಅವತ್ತಿನ ದಿನ ಮಾತ್ರ ನೀವು ಮುಡಿಪು ಕಟ್ಟಿಟ್ಟು ಪ್ರತಿ ಗುರುವಾರನೂ ಹಂಗೆ ಪೂಜೆ ಮಾಡ್ಕೊಳ್ಳೋದಿದು. ಇದೇ ಪೂಜೆ ಮಾಡ್ಬೇಕಂದ್ರೆ ನೀವು ಬೆಳಗ್ಗೆ ಬೇಗನೆ ಎದ್ದೇಳ್ಬೇಕು ನೋಡ್ರಿ. ಮೊದಲನೇ ದಿನನಾದರೂ ಬೆಳಗ್ಗೆ ಬೇಗ ಎದ್ದು ಸಂಕಲ್ಪ ಏನು ಮಾಡಿಕೊಂಡು ಮುಡಿಪು ಕಟ್ಟಿಕ್ತಿರಲ್ರಿ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಇದನ್ನು ಮಾಡಿರಿ, ಭಾಳ ಒಳ್ಳೆಯದು. ನಾನಿಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ಹೊರಗಡೆನೂ ಎಲ್ಲ ಸ್ವಚ್ಛ ಮಾಡಿ, ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿಟ್ಟು ಬಂದು ಒಳಗಡೆ ಎಲ್ಲ ಪೂಜೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ನಿಮಗೆ ಹಾಲಲ್ಲಿ ನಾನು ಪೂಜೆ ಮಾಡಿ ತೋರ್ಸಾತ್ತೀನಿ. ದೇವ್ರ ಮನೆಯಲ್ಲೇ ತೋರ್ಸೋಕೆ ಅಷ್ಟೊಂದು ಸರಿ ಆಗಲ್ರಿ, ಅದು ಚಿಕ್ಕದೈತಿ. ನಮ್ಮ ಅಡುಗೆ ಮನೆಯಲ್ಲೇ ದೇವ್ರ ಮನೆ ಬಂದಿರೋದ್ರಿಂದ ವಿಡಿಯೋ ಮಾಡೋಕ್ಕೆಲ್ಲ ಸರಿ ಆಗಲ್ಲ. ಹಾಗಾಗಿ ನಿಮಗೆ ಹಾಲಲ್ಲಿ ಮಾಡಿ ತೋರ್ಸಾತ್ತೀನಿ. ನೋಡ್ಬೋದು, ಎಲ್ಲ ಪೂಜೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡನಿ. ಈ ರೀತಿ ಒಟ್ಟಿಗೆ ನೀವು ಏನೆಲ್ಲ ಬೇಕು ನೋಡ್ರಿ ಪೂಜೆಗೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಬಿಡ್ರಿ. ಬೇಕಾದ್ರೆ ನೀವು ದೇವ್ರ ಮನೆಯಲ್ಲಿ ಬೇಕಾದರೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಪ್ರದಕ್ಷಿಣೆ ನಮಸ್ಕಾರ ಹಾಕಕ್ಕೆ ದೇವ್ರ ಮನೆಯಲ್ಲಿ ಸರಿ ಆಗಲ್ಲಲ್ರಿ. ಹಾಗಾಗಿ ನಿಮಗೆ ಈ ರೀತಿ ಹಾಲಲ್ಲಿ ಮಾಡಿ ತೋರ್ಸಾಕತ್ತೀನಿ ಯಾವ ರೀತಿ ಮುಡುಪು ಸೇವೆ ಮಾಡೋದು ರಾಯರಿಗೆ ಅಂತಂದು. ನೀವು ಪ್ರದಕ್ಷಿಣೆ ನಮಸ್ಕಾರ ಬೇಕಾದ್ರೆ ನಾನು ಒಂದು ವಿಡಿಯೋದಲ್ಲಿ ಹೇಳೇನು ನೋಡ್ರಿ, ತುಳಸಿ ಪಾಟ್ ಇಟ್ಟು ಅದ್ರ ಮುಂದೆ ಒಂದು ದೀಪ ಇಟ್ಟು ಬೇಕಾದ್ರೆ ನೀವು ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರೆ ರಾಯರಿಗೆ ಪ್ರದಕ್ಷಿಣೆ ಹಾಕ್ದಂಗೆ ಆಗ್ತೈತ್ರಿ. ಹಾಗಾಗಿ ಬೇಕಾದ್ರೆ ನೀವು ದೇವ್ರ ಮನೆಯಲ್ಲಿ ಈ ಸಂಕಲ್ಪ ಸೇವೆ ಮಾಡಿ ಅದಾದಮೇಲೆ ನೀವು ತುಳಸಿ ಪಾಟ್ನ ಹಾಲಲ್ಲಿ ತೊಗೊಂಡು ಬಂದಿಟ್ಟು ಆ ರೀತಿ ನೀವು ಪ್ರದಕ್ಷಿಣೆ ನಮಸ್ಕಾರನೂ ಕೂಡ ಹಾಕ್ಬೋದು. ಇಲ್ಲಾಂದ್ರೆ ನೀವು ಈ ರೀತಿ ಹಾಲಲ್ಲೇ ನೀವು ಮಾಡ್ತೀರಾ, ದೇವ್ರ ಫೋಟೋಗಳನ್ನೆಲ್ಲ ಇಟ್ಟು ರಾಯರ ಫೋಟೋ ಎಲ್ಲ ಇಟ್ಟು ಮಾಡ್ತೀರಾ ಅಂದ್ರೆ ಬೇಕಾದ್ರೆ ಈ ರೀತಿನೂ ಮಾಡ್ಕೋಬೋದು. ನಾನು ನಿಮಗೆ ತೋರ್ಸೋಕೆ ಈಸಿ ಆಗ್ತೈತಿ, ನೀಟಾಗಿ ಕಾಣ್ತೈತಿ ಅಂತಂದು ಈ ರೀತಿ ಹಾಲಲ್ಲೇ ಇಟ್ಟು ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲಾಂದ್ರೆ ನಾನು ಯಾವಾಗಲೂ ದೇವ್ರ ಮನೆಯಲ್ಲೇ ನಾನು ರಾಯರ ಸೇವೆ ಮಾಡೋದು. ಇಲ್ಲಿ ನಾನು ಪೂಜೆ ಮಾಡೋಕೆ ಒಂದು ಟೇಬಲ್ ತೊಗೊಂಡೀನಿ. ಟೇಬಲ್ನ ಇಟ್ಟು ಅದ್ರ ಮೇಲೆ ಒಂದು ಬಟ್ಟೆನ ಹಾಸಿ ಹಾಸೀನಿ. ಅದನ್ನು ಯೂಸ್ ಮಾಡಲ್ರಿ ಆ ಬಟ್ಟೆನ, ಅದನ್ನು ಹಾಸಿ ಅದಾದಮೇಲೆ ತುಳಸಿ ಪಾಟು ತೊಗೊಂಡು ಬಂದಿಟ್ಟನಿ. ತುಳಸಿ ಪಾಟು ಇಡ್ಬೇಕ್ರಿ, ಭಾಳ ಒಳ್ಳೆಯದು ಪೂಜೆಗೆ. ಹಾಗಾಗಿ ತುಳಸಿ ಪಾಟು ತೊಗೊಂಡು ಬಂದಿಟ್ಟು ಅದ್ರ ಮುಂದೆ ರಾಯರ ಫೋಟೋನ ಇಟ್ಟನಿ. ಅದಾದಮೇಲೆ ಒಂದು ಮಣೆ ಐತ್ರಿ, ಕಟ್ಟಿಗೆ ಮಣೆ ಅದು, ಅದನ್ನಿಟ್ಟು ಅದಕ್ಕೂ ಕೂಡ ಒಂದು ಹಸಿರು ಕಲರು ಬ್ಲೌಸ್ ಪೀಸ್ ಇತ್ತು, ಅದನ್ನು ನೀಟಾಗಿ ಕವರ್ ಮಾಡಿ ಅದಾದಮೇಲೆ ಅದ್ರ ಮೇಲೆ ರಾಯರ ವಿಗ್ರಹ ಏನೈತಲ್ರಿ ಅದನ್ನೆಲ್ಲ ಇಟ್ಟನಿ. ಹಾಗೆ ಗಣಪತಿನ ವಿಗ್ರಹ ಐತ್ರಿ ನನ್ನ ಕಡೆ ಈ ರೀತಿ, ಅದನ್ನು ಕೂಡ ಇಟ್ಟು ಮತ್ತು ದೀಪಗಳನ್ನು, ತುಪ್ಪದ ದೀಪಗಳನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ ಅದನ್ನೆಲ್ಲ ರೆಡಿ ಇಟ್ಟು ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳಕತ್ತೀನಿ. ರಾಯರ ಫೋಟೋಕ್ಕೂ ಗಂಧ ಎಲ್ಲ ಹಚ್ಚಿ ತುಳಸಿ ಹೂವಿಂದ ಅಲಂಕಾರ ಮಾಡೇನಿ. ಹಂಗೆ ಮೊದಲು ಗಣಪತಿ ಪೂಜೆ ಮಾಡ್ಬೇಕ್ರಿ ಯಾವಾಗಲೂ. ಹಾಗಾಗಿ ಗಣಪತಿಗೆ ಕೂಡ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಇಟ್ಟು ಅಲಂಕಾರ ಮಾಡ್ಕೊಂಡೇನಿ. ಇಲ್ಲಿ ನೋಡ್ಬೋದು ನೀವು ರಾಯರ ಫೋಟೋ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ತುಳಸಿ ಹಾರ ಹಾಕಿ ಹೂವಿನ ಹಾರ ಹಾಕಿರೋದ್ರಿಂದ. ನಮ್ಮ ಊರ ಕಡೆ ಅಂತೂ ತುಳಸಿ ಹಾರ ಸಿಗಲ್ರಿ ಜಾಸ್ತಿ, ಹಾಗಾಗಿ ಯಾಕೋ ಒಳ್ಳೆ ಈ ಸಲ ಸಿಕ್ತು. ಅದು ಇವಾಗೆಲ್ಲ ಶ್ರಾವಣ ಅಲ್ರಿ, ಪೂಜೆಗಳೆಲ್ಲ ಮಾಡ್ತಿರ್ತಾರ, ಹಾಗಾಗಿ ತರಿಸಿದ್ರೆ ಏನೋ ಒಂದು ಕಡೆ ಮಾತ್ರ ಸಿಕ್ತು. ಅದನ್ನು ತಗೊಂಡು ಬಂದು ಪೂಜೆಗೆ ಬಳಸ್ಕೊಂಡವಿ. ಯಾವಾಗಲೂ ನಮ್ಮ ಊರ ಕಡೆ ಸಿಗಲ್ರಿ ಈ ಥರ ತುಳಸಿ ಹಾರ ಎಲ್ಲ ಇಟ್ಟು ಮಾರಂಗಿಲ್ಲ ಇಲ್ಲಿ. ಅದಕ್ಕೆ ನಾವು ಎರಡು ಮೂರು ಪಾಟ್ ಒಳಗೆ ನಾನು ತುಳಸಿ ಗಿಡಗಳನ್ನು ಹಾಕ್ಕೊಂಡೀನಿ, ರಾಯರಿಗೆ ಪೂಜೆಗೆಲ್ಲ ಬಳಸಕ್ಕೆ ಬರ್ತೈತಿ ಅಂದು. ರಾಯರ ನೈವೇದ್ಯಕ್ಕೆ ಅಂತಂದು ಇಲ್ಲಿ ಹಸಿ ಹಾಲು, ಬಾಳೆಹಣ್ಣು, ಡ್ರೈ ಫ್ರೂಟ್ಸ್ ಇಟ್ಟನಿ. ನಾನು ಪೂಜೆಗೆ ಏನೆಲ್ಲ ಬೇಕು ಎಲ್ಲ ರೆಡಿ ಮಾಡಿಕೊಟ್ಟೆ. ಅದಾದಮೇಲೆ ನಮ್ಮ ಮನೆಯವರು ಬಂದು ಇಲ್ಲಿ ರಾಯರಿಗೆ ದೀಪ ಎಲ್ಲ ಹಚ್ಚಿ ಅದಾದಮೇಲೆ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಳಕತ್ಯಾರ. ನೋಡ್ಬೋದು ರಾಯರಿಗೆ ಅಭಿಷೇಕ ಎಲ್ಲ ಮಾಡಕತ್ಯಾರ. ಇವಾಗ ರಾಯರಿಗೆ ಮೊದಲು ನೀರಿನಿಂದ ಅಭಿಷೇಕ ಮಾಡಬೇಕು. ಅದಾದಮೇಲೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ನಿಮಗೆ ಯಾವುದು ಹಣ್ಣುಗಳು ಇಷ್ಟ ಆಗ್ತವೋ ಆ ಹಣ್ಣುಗಳನ್ನೆಲ್ಲ ಹಾಕಿ ನೀವು ಬೇಕಾದ್ರೆ ಅಭಿಷೇಕ ಮಾಡ್ಕೋಬೋದು. ಈ ರೀತಿ ತುಂಬ ಚೆನ್ನಾಗಿ ಕಾಣಕತ್ತಿದ್ರು ಇವತ್ತು rayaru. ಹೂವು ತುಳಸಿ ಹಾರ ಸಿಕ್ತಲ್ರಿ ಇವತ್ತು, ಅದ ಗ್ರೇಟು. ತುಳಸಿ ಹಾರ ನಮ್ಮೂರ ಕಡೆ ಸಿಗೋದ ಇಲ್ಲ, ಇವತ್ತು ಸಿಕ್ತಲ್ಲ, ಹಾಗಾಗಿ ಭಾಳ ಖುಷಿ ಆಯಿತು. ಇವತ್ತಿನ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಭಾಳ ಜನ ಕೇಳ್ತಿರ್ತೀರ ರಾಯರ ಸೇವೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇದನ್ನು ಮಾಡಬೇಕು, ಪೂಜೆಗಳನ್ನು ಮಾಡ್ಕೋಬೇಕು ಅಂತಂದು. ಕೆಲವೊಬ್ಬರು ಅಂತೀರ ಊದಿನ ಕಡ್ಡಿ ಬಳಸಬಾರ್ದು ರಾಯರಿಗೆ ಅಂತಂದು. ಅದು ಅವ್ರವರ ನಂಬಿಕೆಗೆ ಬಿಟ್ಟದ್ದು, ಹಂಗೆ ಅವರ ಪೂಜಾ ವಿಧಾನಕ್ಕೆ ಬಿಟ್ಟದ್ದು ಅಂತ ಹೇಳ್ತೇನೆ. ಯಾಕಂದ್ರೆ ರಾಯರಿಗೆ ಊದಿನ ಕಡ್ಡಿ ಬಳಸೋದ್ರಿಂದ ಕೆಟ್ಟದ್ದಾಕತಿ, ಬಳಸದೇ ಇದ್ರೆ ಒಳ್ಳೇದಾಕತಿ, ಅದೆಲ್ಲ ಸುಳ್ಳ್ರಿ. ಯಾಕಂದ್ರೆ ನನ್ನ ಜೀವನದ ಬಗ್ಗೆನ ಹೇಳ್ತಾನಲ್ಲ, ನಾನು ಒಂದು ವರ್ಷದ ಮೇಲೆ ಆಯ್ತು ರಾಯರನ್ನ ಪೂಜಿಸಕತ್ತು. ಅಲ್ಲಿಂದ ಕೂಡ ನಾನು ರಾಯರಿಗೆ ಊದಿನ ಕಡ್ಡಿ ಬಳಸೇ ನಾನು ಪೂಜೆ ಮಾಡ್ಕೊಂಡು ಬಂದೀನಿ. ನನಗೆ ಯಾವುದೇ ಥರ ತೊಂದರೆಗಳು ಆಗಿಲ್ಲರಿ. ಹಾಗಾಗಿ ನನಗೆ ನಂಬಿಕೆ ಇಲ್ಲ, ನನ್ನ ಪೂಜೆ ಮೊದಲಿದ್ದ ಯಾವ ಥರ ಮಾಡ್ಕೊತ ಬಂದೀನಿ ಅದೇ ಥರ ಮಾಡೋಕೆ ಇಷ್ಟ ಆಗ್ತೈತಿ. ಮಧ್ಯಕ್ಕೆ ಈ ರೀತಿ ಚೇಂಜ್ ಮಾಡ್ಕೊಳ್ಳೋದು ಪೂಜೆ ಮಾಡೋ ವಿಧಾನದಲ್ಲಿ ಅದು ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಮೊದಲಿದ್ದನು ರಾಯರಿಗೆ ಯಾವ ಥರ ಸೇವೆನ ಸಲ್ಲಿಸ್ತಾ ಬಂದೀನಿ ಅದೇ ಥರನ ಮುಂದಿನ ದಿನಗಳಲ್ಲೂ ನಾನು ರಾಯರಿಗೆ ಸೇವೆಯನ್ನು ಮಾಡ್ಕೊತ ಹೋಗ್ತೀನಿ.
rayaru ನನಗೆ ಯಾವುದೇ ಥರ ತೊಂದರೆಗಳನ್ನು ಮಾಡಿಲ್ಲ. rayara pooja ಮಾಡೋಕತ್ಮೇಲೆ ನನಗಿನ್ನೂ ಒಳ್ಳೇದಾಗೈತಿ. ಹಾಗಾಗಿ ನಾನು ಯಾವುದೇ ಥರ ಬದಲಾವಣೆ ನನ್ನ ಪೂಜೆಯಲ್ಲಿ ಮಾಡ್ಕೊಳಕ್ಕೆ ಹೋಗಲ್ಲ. ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ರಾಯರಿಗೆ ಯಾವ ರೀತಿ ಮುಡುಪು ಸೇವೆ ಮಾಡೋದು, ಮುಡುಪು ಕಟ್ಟೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಒಂದು ಬಿಳಿ ಬಟ್ಟೆ ತಗೊಂಡು ಅದಕ್ಕೆಲ್ಲ ಅರಿಶಿನ ಎಲ್ಲ ಹಚ್ಚಿ ಎಲ್ಲ ಅರಿಶಿನ ಬಟ್ಟೆ ಥರ ಮಾಡ್ಕೊಳ್ರಿ. ಅದಾದಮೇಲೆ ಹನ್ನೊಂದು ರೂಪಾಯಿ ಕಾಯಿನ್, ಇಲ್ಲಾಂದ್ರೆ ನಿಮ್ಮ ಕಡೆ ಹತ್ತು ರೂಪಾಯಿ ನೋಟ್ ಇತ್ತಪ್ಪ ಅಂದ್ರೆ ಅದನ್ನೂ ತೊಗೊಂಡು ಒಂದು ರೂಪಾಯಿ ಕಾಯಿನ್ನು ತೊಗೊಂಡು ಈ ರೀತಿ ಮುಡುಪು ಕಟ್ಬೋದು. ಅದಕ್ಕೆ ಸ್ವಲ್ಪ ಗಂಧ ಹಚ್ಚಿ ತುಳಸಿ ಇಟ್ಟು ಅಕ್ಷತೆ ಹಾಕಿ ಈ ರೀತಿ ಗಂಟು ಕಟ್ಟಿ ಇಟ್ಕೋಬೇಕು. ಈ ರೀತಿ ಗಂಟು ಕಟ್ಟಿದ್ದಾದಮೇಲೆ ನೀವು ರಾಯರ ವಿಗ್ರಹ ಅಥವಾ ಫೋಟೋ ಏನಿರ್ತೈತಲ್ರಿ ಅದ್ರ ಮುಂದೆ ಇಟ್ಟು ನೀವು ಇವಾಗ ರಾಯರಿಗೆ ಊದಿನ ಕಡ್ಡಿ ಬೆಳಗೋದಾಗಿರಲಿ, ಇಲ್ಲಾಂದ್ರೆ ತುಪ್ಪದ ಆರತಿ ಮಾಡೋದಾಗಿರಲಿ ಅದನ್ನೆಲ್ಲ ಮಾಡ್ಕೋಬೋದು. ನೀವೇನಿಲ್ಲಿ ಮುಡುಪು ಕಟ್ಟಿಕ್ಕಿರಲ್ರಿ ಅದಕ್ಕೂ ಕೂಡ ಪೂಜೆ ಮಾಡ್ಕೋಬೇಕು. ಗಂಧದ ಕಡ್ಡಿ ಇದ್ದ ಬೆಳಗ್ಗೆ ತುಪ್ಪದ ಆರತಿ ಎಲ್ಲ ರಾಯರಿಗೆ ಯಾವ ರೀತಿ ನೀವು ಮಾಡ್ತೀರಾ ಅದೇ ಥರ ಆ ಮುಡಿಪಿಗೂ ಕೂಡ ಪೂಜೆನ ಮಾಡ್ಕೊಳ್ರಿ. ಅದಾದಮೇಲೆ ನೀವು ರಾಯರಿಗೆ ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಿ ಮಹಾಮಂಗಳಾರತಿ ಕೂಡ ಮಾಡ್ಕೊಳ್ರಿ. ಇದೆಲ್ಲ ಮುಗಿದ್ಮೇಲೆ ನೀವು ಇವಾಗ ಸಂಕಲ್ಪ ಮಾಡ್ಕೋಬೇಕು ನೋಡ್ರಿ. ಯಾವ ರೀತಿ ಅಂದ್ರೆ ಒಂದು ಸ್ವಲ್ಪ ಅಕ್ಷತೆ ತಗೊಳ್ರಿ. ಅಕ್ಷತೆ ತಗೊಂಡು ಸ್ವಲ್ಪ ತುಳಸಿ ತಗೊಳ್ರಿ. ತಗೊಂಡು ನಿಮ್ಮ ಬಲಗೈಯಲ್ಲಿ ಆ ಅಕ್ಷತೆ ಮತ್ತು ತುಳಸಿ ಹಿಡ್ಕೊಂಡು ನಿಮ್ಮ ಎಡಗೈಯಿಂದ ಆ ಬಲಗೈ ಏನು ಅಕ್ಷತೆ ತುಳಸಿ ಹಿಡ್ಕೊಂಡಿರ್ತೀರಲ್ಲ ಆ ಕೈನ ಮುಚ್ಚಿ ನೀವು ಇವಾಗ ಸಂಕಲ್ಪ ಮಾಡ್ಕೋಬೇಕು ನೋಡ್ರಿ. ಯಾವ ರೀತಿ ಅಂದ್ರೆ ನಿಮ್ದೇನಾದರೂ ಬೇಡಿಕೆಗಳಿದ್ರ, ಏನಾದರೂ ಕೋರಿಕೆಗಳಿದ್ರ ರಾಯರ ಮುಂದೆ ಹೇಳ್ಕೋಬೇಕು. ನನಗೆ ಈ ಕೆಲಸ ಮಾಡಿಕೊಡಿ ರಾಯರೇ, ನಿಮಗೆ ಏಳು ಗುರುವಾರ ಅಥವಾ ಒಂಬತ್ತು ಗುರುವಾರ ಅಥವಾ ಹನ್ನೊಂದು ಗುರುವಾರ ನಿಮಗೆ ಈ ರೀತಿ ಸೇವೆಯನ್ನು ಮಾಡ್ತೇನೆ ನಾನು. ಪ್ರತಿ ಗುರುವಾರನೂ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ನಿಮ್ಮ ಸೇವೆ ಮಾಡ್ತೀನಿ, ದಯವಿಟ್ಟು ನನಗೆ ಈ ಕೆಲಸ ಮಾಡಿಕೊಡಿ ರಾಯರೇ ಅಂತಂದು ಬೇಡ್ಕೊಳ್ರಿ. ಬೇಡ್ಕೊಂಡು ನೀವು ಆ ಅಕ್ಷತೆ ಏನು ಹಿಡ್ಕೊಂಡಿರ್ತೀರಲ್ಲ ತುಳಸಿ ಅಕ್ಷತೆನ ರಾಯರ ವಿಗ್ರಹ ಇದ್ರ ಅಥವಾ ಫೋಟೋ ಇದ್ರ ಆ ಪಾದಕ್ಕೆ ಸಮರ್ಪಣೆ ಮಾಡಿಬಿಡ್ರಿ. ರಾಯರ ಪಾದಕ್ಕೆ ಸಮರ್ಪಣೆ ಮಾಡಿ ಅದಾದಮೇಲೆ ರಾಯರಿಗೆ ಇನ್ನೊಂದು ಸಲ ತುಪ್ಪದ ಆರತಿ ಎಲ್ಲ ಮಾಡಿ ನೆಕ್ಸ್ಟು ನೀವು ಏನಾದರೂ ಸಾಂಬ್ರಾಣಿ ಹಾಕೋದಿದ್ರಪ್ಪ ಅಂದ್ರೆ ಸಾಂಬ್ರಾಣಿ ಎಲ್ಲ ಹಾಕಿ, ಇಲ್ಲಾಂದ್ರೆ ನಿಮ್ಮ ಕಡೆ ಏನಾದರೂ ಧೂಪದ ಸ್ಟಿಕ್ ಏನಾದರೂ ಇತ್ತಪ್ಪ ಅಂದ್ರೆ ಧೂಪನ ರಾಯರಿಗೆ ತೋರಿಸ್ರಿ.
ಇಲ್ಲಿ ನಿಮಗೆ ಪ್ರದಕ್ಷಿಣೆ ನಮಸ್ಕಾರ ರಾಯರಿಗೆ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ತುಳಸಿ ತಗೊಂಡನಿ, ಇಪ್ಪತ್ತೊಂದು ತುಳಸಿ ದಳನ ತಗೊಂಡನಿ. ನೀವು ಬೇಕಾದ್ರೆ ಹೂವು ಆದರೂ ತೊಗೋಬೋದು. ನೀವು ತುಳಸಿ ಬದಲು ಇಪ್ಪತ್ತೊಂದು ಹೂಗಳನ್ನು ಈ ರೀತಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ರಿ. ಯಾಕಂದ್ರೆ ಎಷ್ಟು ಸುತ್ತು ನೀವು ಪ್ರದಕ್ಷಿಣೆ ಹಾಕಿರಿ ಅಂತಂದು ನಿಮಗೆ ಒಂದು ಕೌಂಟ್ ಅನ್ನೋದು ಸಿಗಲ್ಲ ನೋಡ್ರಿ. ಯಾಕಂದ್ರೆ ನೀವು ರಾಯರ ನಾಮಸ್ಮರಣೆ ಮಾಡ್ತಾ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕ್ಬೇಕಲ್ರಿ, ಹಾಗಾಗಿ ನಿಮಗೆ ಕೌಂಟ್ ಎಲ್ಲ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನೀವು ಈ ರೀತಿ ಒಂದು ಪ್ಲೇಟಲ್ಲಿ ನೀವು ಇಪ್ಪತ್ತೊಂದು ಹೂವು ಅಥವಾ ತುಳಸಿ ದಳಗಳನ್ನು ಇಟ್ಕೊಂಡು ಒಂದು ಪ್ರದಕ್ಷಿಣೆ ಹಾಕಿ ಬಂದ ತಕ್ಷಣ ರಾಯರಿಗೆ ಒಂದು ದಳ ತುಳಸಿನ ಸಮರ್ಪಣೆ ಮಾಡಿ ನೀವು ಮಂಡಿ ಊರಿ ನಮಸ್ಕಾರ ಮಾಡಿ ಅದಾದಮೇಲೆ ಮತ್ತೊಂದು ಪ್ರದಕ್ಷಿಣೆ ಹಾಕ್ಬೇಕು ನೋಡ್ರಿ. ಬರೇ ಈ ರೀತಿ ರಾಯರ ಸುತ್ತ ಹಂಗೆ ಸುತ್ತಬಾರದ್ರಿ. ಈ ರೀತಿ ಒಂದು ಸುತ್ತ ಹೋಗಿ ಬಂದು ಮಂಡಿ ಊರಿ ರಾಯರಿಗೆ ನಮಸ್ಕಾರ ಮಾಡಿ ಅದಾದಮೇಲೆ ನೀವು ಮತ್ತೊಂದು ಸುತ್ತು ಹಾಕ್ಬೇಕು ನೋಡ್ರಿ. ಈ ರೀತಿ ಇಪ್ಪತ್ತೊಂದು ಸಲ ನೀವು ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರ ತುಂಬ ಒಳ್ಳೇದು ನೋಡ್ರಿ. ಕೆಲವೊಬ್ಬರಿಗೆ ಇಷ್ಟೊಂದು ಬಾರಿ ಪ್ರದಕ್ಷಿಣೆ ನಮಸ್ಕಾರ ಹಾಕೋಕ್ಕಾಗಲ್ಲ ಅನ್ನೋರು, ಅಂದ್ರೆ ಏಜ್ ಆದವರು ಅಥವಾ ಏನಾದರೂ ಆರೋಗ್ಯ ಸಮಸ್ಯೆ ಇರೋರು ಆದ್ರಪ್ಪ ಅಂದ್ರೆ ಬೇಕಾದ್ರೆ ನೀವು ಐದು ಬಾರಿ ಹನ್ನೊಂದು ಬಾರಿ ಬೇಕಾದ್ರೆ ಈ ರೀತಿ ಪ್ರದಕ್ಷಿಣೆ ನಮಸ್ಕಾರನ ಹಾಕ್ಬೋದು ನೋಡ್ರಿ. ಈ ಪ್ರತಿ ಸಲ ನೀವೇನು ಗುರುವಾರ ಈ ರೀತಿ ಪೂಜೆ ಮಾಡ್ತಿರಲ್ರಿ, ಪ್ರತಿ ಸರಿನೂ ನೀವು ಪ್ರತಿ ಗುರುವಾರನೂ ನೀವು ಪ್ರದಕ್ಷಿಣೆ ನಮಸ್ಕಾರ ಹಾಕ್ಲೇಬೇಕು ನೋಡ್ರಿ. ಹಾಕಿದ್ರೆ ಭಾಳ ಒಳ್ಳೆಯದು. ಅದಾದಮೇಲೆ ನಾನು ನಲವತ್ತೆಂಟು ಸಲ ರಾಯರ ನಾಮಲೇಖನ ಬರಿತೀನಿ ರೀ. ನೀವು ಕೂಡ ಈ ರೀತಿ ಒಂದು ಸಪ್ರೇಟಾಗಿ ಒಂದು ಬುಕ್ ತಗೊಂಡು ಇಟ್ಕೊಳ್ರಿ, ರಾಯರ ನಾಮಲೇಖನ ಬರೆಯೋಕ್ಕಂತನ ತಗೊಂಡು ಇಟ್ಕೊಂಡು ನೀವು ಪ್ರತಿ ಗುರುವಾರ ನಿಮ್ಮ ಕಡೆ ಎಷ್ಟು ಸಲ ಬರೆಯೋಕ್ಕಾಗ್ತೈತೆ ನೋಡ್ರಿ ಅಷ್ಟು ಸಲ ಬರಿಬೋದು. ಪ್ರತಿ ಗುರುವಾರ ನೀವು ನಲವತ್ತೆಂಟು ಬಾರಿ ಆದರೂ ಬರಿಬೋದು, ಇಲ್ಲ ಅಂದ್ರೆ ನೂರ ಎಂಟು ಸಲ ಆದರೂ ನೀವು ನಾಮಲೇಖನನ ರಾಯರ ನಾಮಲೇಖನ ಬರಿಬೋದು ನೋಡ್ರಿ. ನಾನು ಪ್ರತಿ ಗುರುವಾರನೂ ನಲವತ್ತೆಂಟು ಸಲ ನಾನು ರಾಯರ ನಾಮಲೇಖನ ಬರಿತೀನಿ. ಈ ರೀತಿ ಏನಾದರೂ ಮುಡಿಪು ಕಟ್ಟಿ ರಾಯರಿಗೆ ಸಂಕಲ್ಪ ಸೇವೆ ಮಾಡ್ತಿರ್ತಾನಲ್ರಿ, ಆವಾಗೂ ಕೂಡ ಪ್ರತಿ ಗುರುವಾರನೂ ನಾನು ಈ ರೀತಿ ನಾಮಲೇಖನ ಬರಿತೀನಿ ರಾಯರಿಗೆ. ನೀವು ಕೂಡ ಈ ರೀತಿ ರಾಯರ ನಾಮಲೇಖನ ಬರೆಯೋದ್ರಿಂದ ಇದು ಕೂಡ ರಾಯರಿಗೆ ಮಾಡುವಂಥ ಸೇವೆ ಆಗ್ತೈತಿ ನೋಡ್ರಿ, ರಾಯರಿಗೆ ಸೇವೆ ಮಾಡ್ದಂಗನ ಆಗ್ತೈತಿ. ಹಾಗಾಗಿ ನೀವು ಕೂಡ ಈ ರೀತಿ ನಾಮಲೇಖನನ ಬರೀರಿ, ರಾಯರ ನಾಮಲೇಖನ ಬರೀರಿ, ತುಂಬ ಒಳ್ಳೆಯದು. ಇದ್ರ ಜೊತೆಗೆ ರಾಯರ ನಾಮಸ್ಮರಣೆನ ನೂರ ಎಂಟು ಬಾರಿ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಬಾರಿ ನೀವು ಹೇಳೋದ್ರಿಂದ ತುಂಬಾ ಒಳ್ಳೇದು ನೋಡ್ರಿ. ಈ ರೀತಿ ರಾಯರಿಗೆ ಎಲ್ಲ ಸೇವೆಗಳನ್ನು ಮಾಡಿದ್ದಾದಮೇಲೆ ಕೊನೆಯಲ್ಲಿ ನೀವು ರಾಯರಿಗೆ ದೃಷ್ಟಿ ಆಗಿರ್ತೈತಲ್ರಿ, ಹಾಗಾಗಿ ನೀವು ಕೆಂಪಾರತಿ ಮಾಡ್ಬೇಕು ನೋಡ್ರಿ. ಸ್ವಲ್ಪ ನೀರು ತಗೊಂಡು ಒಂದು ಪ್ಲೇಟಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಎರಡು ಮಣ್ಣಿನ ದೀಪ ತಗೊಂಡು ಅದಕ್ಕೆ ತುಪ್ಪದ ಬತ್ತಿ ಹಾಕಿ ರಾಯರಿಗೆ ಕೆಂಪಾರತಿ ಮಾಡ್ಕೊಳ್ರಿ. ಈ ರೀತಿ ಕೆಂಪಾರತಿ ಎಲ್ಲ ಮಾಡಿದ್ದಾದಮೇಲೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ರಾಯರ ಫೋಟೋ ವಿಗ್ರಹನ
ದೇವ್ರ ಮನೆಯಲ್ಲೇ ಇಡ್ಬೋದು ನೋಡ್ರಿ.
ಮತ್ತೆ ಏನಪ್ಪ ಅಂದ್ರೆ ನೀವು ಈ ಸಂಕಲ್ಪ ಸೇವೆ ಸ್ಟಾರ್ಟ್ ಮಾಡ್ಕೊತೀರಲ್ಲ, ಒಂದನೇ ದಿನ ಮೊದಲನೇ ದಿನ ಮಾತ್ರ ನೀವು ಈ ರೀತಿ ರಾಯರಿಗೆ ಮುಡಿಪು ಕಟ್ಟಿಡೋದು. ಪ್ರತಿ ಗುರುವಾರನೂ ಈ ರೀತಿ ಏನೋ ಮುಡಿಪು ಕಟ್ಟಿಕ್ಕಿ ಸೇವೆ ಮಾಡೋದು ಬೇಡ್ರಿ. ಮಾಮೂಲಿ ನೀವು ರಾಯರ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಎಲ್ಲ ಹಚ್ಚಿ ಅಭಿಷೇಕ ಮಾಡೋದಿದ್ರೆ, ರಾಯರ ವಿಗ್ರಹ ಇದ್ರಪ್ಪ ಅಂದ್ರೆ ನೀವು ಪಂಚಾಮೃತ ಅಭಿಷೇಕ ಮಾಡಿಕೊಂಡು ರಾಯರಿಗೆ ಏನಾದರೂ ನೈವೇದ್ಯಕ್ಕಿಟ್ಟು ತುಪ್ಪದ ಆರತಿ ಮಾಡೋದಾಗಿರಲಿ, ಈ ರೀತಿ ಪ್ರದಕ್ಷಿಣೆ ನಮಸ್ಕಾರ ಮಾಡೋದಾಗಿರಲಿ, ಮತ್ತೇನಪ್ಪ ಅಂದ್ರೆ ನಾಮಲೇಖನ ಬರೆಯೋದಾಗಿರಲಿ, ರಾಯರ ನೂರ ಎಂಟು ಸಲ ರಾಯರಿಗೆ ನಾಮಸ್ಮರಣೆ ಮಾಡೋದಾಗಿರಲಿ, ಈ ರೀತಿ ನೀವು ಸೇವೆಗಳನ್ನು ಪ್ರತಿ ಗುರುವಾರನೂ ಮಾಡ್ಕೋಬೋದು. ನೀವು ಪ್ರತಿ ಗುರುವಾರನೂ ಮುಡಿಪು ಕಟ್ಟಿಕ್ರಿ ಅಂತ ಹೇಳಂಗಿಲ್ಲ ನಾನು. ಒಂದು ಸಲ ಕಟ್ಟಿಕ್ಕಿರ್ತಿರಲ್ಲ, ಈ ಮುಡುಪು ಕಟ್ಟಿರ್ತಿರಲ್ರಿ, ಇದನ್ನು ದೇವ್ರ ಮನೆಯಲ್ಲಿ ಒಂದು ಸೈಡ್ ಇಟ್ಟು ಕೈ ಬಿಟ್ಬಿಡ್ರಿ. ಅದನ್ನು ಪದೇ ಪದೇ ಮುಟ್ಟೋದಾಗಿರಲಿ, ಕದಲ್ಸೋದಾಗಿರಲಿ, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ದೇವ್ರ ಮನೆಯಲ್ಲೇ ಒಂದು ಸೈಡ್ ಇಟ್ಟು ಕೈ ಬಿಟ್ಬಿಡ್ರಿ. ಅದಕ್ಕೆ ಪ್ರತಿ ಗುರುವಾರನೂ ನೀವು ರಾಯರಿಗೆ ಯಾವ ರೀತಿ ಸೇವೆಗಳನ್ನು ಮಾಡ್ತೀರಿ ನೋಡ್ರಿ, ಅದೇ ರೀತಿ ನೀವು ರಾಯ ಮುಡಿಪುಗೂ ಕೂಡ ನೀವು ಅಗರಬತ್ತಿಯನ್ನು ಬೆಳಗೋದಾಗಿರಲಿ, ತುಪ್ಪದ ಆರತಿ ಮಾಡೋದಾಗಿರಲಿ, ಈ ರೀತಿ ಎಲ್ಲ ಪೂಜೆನ ಮಾಡ್ಕೊಳ್ರಿ. ಅದಾದಮೇಲೆ ನೀವು ಏನು ಏಳು ಗುರುವಾರ ಅಂತ ಬೇಡ್ಕೊಂಡಿರ್ತೀರಲ್ಲ, ಏಳು ಗುರುವಾರ ಮುಗಿದಾದ್ಮೇಲೆ ನೀವು ಈ ಮುಡಿಪುನ ಏನು ಮಾಡ್ಬೇಕಂದ್ರೆ ರಾಯರ ಮಠ ಇರ್ತೈತಲ್ರಿ, ಅಲ್ಲಿ ತಗೊಂಡು ಹೋಗಿ ಹುಂಡಿ ಇರ್ತೈತಲ್ರಿ, ರಾಯರ ಮಠದಲ್ಲಿ ಹುಂಡಿ ಇರ್ತೈತಲ್ಲ, ಆ ಹುಂಡಿ ಒಳಗೆ ಹಾಕಿ ಬಂದ್ಬಿಡ್ರಿ. ಅಲ್ಲಿಗೆ ನಿಮ್ಮ ಈ ಸಂಕಲ್ಪ ಸೇವೆ ಕಂಪ್ಲೀಟ್ ಆದಂಗೆ ಆಗ್ತೈತ್ರಿ. ಈ ರೀತಿ ಮಾಡ್ಕೊಳ್ರಿ. ನಿಮ್ಮ ಊರಲ್ಲಿ ಏನಾದರೂ ರಾಯರ ಮಠ ಇಲ್ಲ ಅಂದ್ರೆ ಬೇಕಾದ್ರೆ ನೀವು ಆಂಜನೇಯನ ದೇವಸ್ಥಾನಗಳು ಇರ್ತಾವಲ್ರಿ, ಅಲ್ಲಿ ಬೇಕಾದ್ರೆ ನೀವು ಹುಂಡಿಗಳು ಇರ್ತಾವಲ್ಲ, ಅಲ್ಲಿ ಕೂಡ ಈ ಕಾಣಿಕೆ ಕಟ್ಟಿಕ್ಕಿರ್ತಿರಲ್ಲ, ಅದನ್ನು ಹಾಕಿ ಬರ್ಬೋದು ನೋಡ್ರಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ರಾಯರಿಗೆ ಮುಡಿಪು ಕಟ್ಟಿ ಸೇವೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟನಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಎಲ್ರಿಗೂ.